ಊಟ ಸೇರ್ತಾ ಇಲ್ವಾ? ಬಾಯಿ ರುಚಿ ಹಾಳಾಗಿದೆಯಾ? ಹಾಗಿದ್ರೆ ನಾನು ಇವತ್ತು ತೋರಿಸ್ತಾ ಇರುವಂತಹ ಈ ಹುಣಸೆ ಗೊಜ್ಜನ್ನು ಮಾಡಿ ತುಂಬಾ ರುಚಿಯಾಗಿರುತ್ತೆ. ಅಮ್ಮನ ಫ್ರೆಂಡ್ ಒಬ್ರು ಹೇಳ್ಕೊಟ್ಟಂತಹ ರೆಸಿಪಿ ಇದು. ತುಂಬ ಚೆನ್ನಾಗಿರುತ್ತೆ. ಗಂಜಿ ಊಟದೊಟ್ಟಿಗೆ ಬಿಸಿ ಬಿಸಿ ಅನ್ನಕ್ಕೆ ಕಲಸಿ ಊಟ ಮಾಡಲಿಕ್ಕೆ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಹುಣಸೆ ಹಣ್ಣಿನ ಕೈಗೊಜ್ಜು ಅಥವಾ ಹುಣಸೆ ಗೊಜ್ಜನ್ನು ಮಾಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಈ ಹೊಸ ಹುಣಸೆ ಹಣ್ಣು ಬರುವಂತಹ ಟೈಮಲ್ಲಿ ಮಾಡುವಂತಹ ರೆಸಿಪಿ ಇದು. ಆದಷ್ಟು ಈ ಕೆಂಪು ಹುಣಸೆ ಹಣ್ಣು, ಫ್ರೆಶ್ ಆಗಿರುವಂತಹ ಹುಣಸೆ ಹಣ್ಣು ಸಿಗುತ್ತಲ್ಲ, ಆ ಟೈಮ್ನಲ್ಲಿ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ತುಂಬಾ ಸುಲಭ ಇದನ್ನು ಮಾಡೋದು. ಇಲ್ಲಿ ನಾನು ಒಂದು ಮುಷ್ಟಿಯಷ್ಟು ಹುಣಸೆ ಹಣ್ಣನ್ನು ತಗೊಂಡಿದ್ದೇನೆ. ಅದರದ್ದು ಬೀಜ, ನಾರು ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕು. ಮೊದಲಿಗೆ ಹುಣಸೆ ಹಣ್ಣನ್ನು ಸ್ವಲ್ಪ ನೀರು ಹಾಕಿ ತೊಳೆದು ಯೂಸ್ ಮಾಡೋಣ. ಸ್ವಲ್ಪ ಕಸ ಎಲ್ಲ ಇರುತ್ತೆ ಹುಣಸೆ ಹಣ್ಣಲ್ಲಿ. ಡೈರೆಕ್ಟಾಗಿ ಯೂಸ್ ಮಾಡೋದಕ್ಕಿಂತ ಒಮ್ಮೆ ಇದನ್ನು ಈ ರೀತಿ ತಣ್ಣೀರಿನಲ್ಲಿ ತೊಳೆದು ನಾನು ನೀರನ್ನೆಲ್ಲ ಬಗ್ಗಿಸಿ ಇವಾಗ ಚೆನ್ನಾಗಿರೋ ನೀರನ್ನೇ ಹಾಕಿ ಒಂದು 20 ನಿಮಿಷ ನೆನೆಸಿಡ್ತೀನಿ. ಬೇಗ ಆಗಬೇಕು ಅಂತಂದರೆ ಬಿಸಿ ನೀರಿನಲ್ಲೂ ಸಹ ನೀವು ಹುಣಸೆ ಹಣ್ಣನ್ನು ನೆನೆಸಿ ಇಡ್ಬೋದು. ಹುಣಸೆ ಹಣ್ಣಿನ ದಪ್ಪ ರಸವನ್ನು ನಾವಿಲ್ಲಿ ತೆಕ್ಕೋಬೇಕಾಗತ್ತೆ. ತುಂಬ ನೀರನ್ನು ಹಾಕಿ ತೆಳುವಾಗಿ ಮಾಡ್ಕೋಬೇಡಿ. ಹುಣಸೆ ಹಣ್ಣು ಚೆನ್ನಾಗಿ ನೆಂದಿದೆ. ಇವಾಗ ಕೈನಿಂದಾನೇ ಇದನ್ನು ಚೆನ್ನಾಗಿ ಕಿವುಚಿ ಗಟ್ಟಿಯಾಗಿರುವಂತಹ ದಪ್ಪವಾಗಿರುವಂತಹ ಹುಣಸೆ ಹಣ್ಣಿನ ರಸವನ್ನು ತೆಕ್ಕೊಳ್ತೀನಿ. ಸಾಧ್ಯ ಆದರೆ ನೀವು ಇದನ್ನು ಸೋಸುವಂತಹ ಜಾಲರಿಯಲ್ಲಿ ಹಾಕಿ ಸೋಸ್ಕೋಬೋದು. ಇಲ್ಲಾಂದರೆ ಈ ರೀತಿ ಕೈನಲ್ಲಿ ಹಿಡಿದು ಅದರ ಜಗಟನ್ನೆಲ್ಲ ತೆಗೆದು ದಪ್ಪವಾಗಿರುವಂತಹ ಹುಣಸೆ ಹಣ್ಣಿನ ರಸವನ್ನು ತಯಾರು ಮಾಡಿ ಇಟ್ಕೊಳ್ಳಿ. ಇಲ್ಲಿ ಒಂದು 10-12 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಏನಪ್ಪ ಇಷ್ಟೊಂದು ಮೆಣಸಿನ್ಕಾಯಿ ತೊಗೊಂಡಿದ್ದಾರೆ ಅಂತ ಅನ್ಕೋಬೇಡಿ. ಸ್ವಲ್ಪ ಖಾರ ಜಾಸ್ತಿ ಇರಬೇಕು, ಹುಣಸೆ ಹಣ್ಣು ಹುಳಿ ಇರುತ್ತಲ್ಲ. ಮತ್ತು ನಾನು ಯೂಸ್ ಮಾಡಿರೋದು ಬರೀ ಬ್ಯಾಡಗಿ ಮೆಣಸಿನ್ಕಾಯಿ. ಬ್ಯಾಡಗಿ ಜೊತೆ ಗುಂಟೂರು ಬೇಕಾದ್ರೂ ಹಾಕೋಬೋದು. ಇದೇನು ಅಷ್ಟೊಂದು ಖಾರ ಇಲ್ಲ, ಇಷ್ಟು ಬೇಕಾಗತ್ತೆ. ಹಾಗಾಗಿ ನಾನು ಇಷ್ಟು ಒಣಮೆಣಸನ್ನು ತೊಗೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಅದು ಗರಿ ಗರಿ ಆಗಬೇಕು. ನಮಗೆ ಇದನ್ನು ಕೈನಿಂದಲೇ ಪುಡಿ ಮಾಡೋ ಅಂಥ ಥರ ಗರಿ ಗರಿ ಆಗಬೇಕು. ಯಾವುದೇ ಕಾರಣಕ್ಕೂ ಮೆಣಸನ್ನು ಕರಟಿಸ್ಕೋಬೇಡಿ. ಗರಿ ಗರಿ ಆಗೋ ತನಕ ಎಣ್ಣೆಯಲ್ಲಿ ಹುರಿದು ಸ್ವಲ್ಪ ತಣ್ಣಗಾದ್ಮೇಲೆ ಕೈನಿಂದಾನೇ ಈ ರೀತಿ ಪುಡಿ ಮಾಡ್ಕೋತಾ ಇದ್ದೀನಿ. ಮಿಕ್ಸರ್ನಲ್ಲೆಲ್ಲ ಹಾಕ್ಬಿಟ್ರೆ ನಿಮಗೆ ನುಣ್ಣಗೆ ಪುಡಿ ಆಗಿಬಿಡುತ್ತೆ. ನುಣ್ಣಗಾಗೋದು ಬೇಡ. ಕಷ್ಟ ಆಗುತ್ತೆ ಅಂತಂದರೆ ಪಲ್ಸ್ ಮೂಡ್ನಲ್ಲಿ ತಿರುಗಿಸಿ ದಪ್ಪ ದಪ್ಪವಾಗಿ ಇದನ್ನು ಪುಡಿ ಮಾಡ್ಕೊಳ್ಳಿ. ಅಚ್ಚ ಖಾರದ ಪುಡಿ ಹಾಕೋದಕ್ಕಿಂತ ಈ ರೀತಿ ಬ್ಯಾಡಗಿ ಮೆಣಸನ್ನು ಎಣ್ಣೆಯಲ್ಲಿ ಹುರಿದು ಕೈನಲ್ಲಿ ಪುಡಿ ಮಾಡಿ ಹಾಕಿದ್ರೇ ತುಂಬ ರುಚಿಯಾಗಿರೋದು. ಅದಕ್ಕಾಗಿ ಇದಕ್ಕೆ ಹುಣಸೆ ಹಣ್ಣಿನ ಕೈಗೊಜ್ಜು ಅಂತ ಹೇಳಿ ಕರೆಯೋದು. ಇದನ್ನೇ ಬೇರೆ ಬೇರೆ ರೂಪದಲ್ಲಿ ಮಾಡ್ತಾರೆ. ನಾನು ಮಾಡ್ತಾ ಇರೋದು ಒಂದು ರೂಪ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಪೂರ್ತಿಯಾಗಿ ಈ ರೀತಿ ದಪ್ಪ ದಪ್ಪವಾಗಿ ಪುಡಿ ಮಾಡ್ಕೋಬೇಕು. ತುಂಬ ನುಣ್ಣಗೆ ಪೌಡರ್ ಥರ ಆಗೋದು ಬೇಡ. ಪುಡಿ ಮಾಡಿರುವಂತಹ ಮೆಣಸಿನಕಾಯಿ ಪುಡಿಯನ್ನು ಹುಣಸೆ ಹಣ್ಣಿನ ರಸಕ್ಕೆ ನಾನು ಸೇರಿಸ್ಕೊಳ್ತಾ ಇದ್ದೇನೆ. ಈ ರೆಸಿಪಿಗೆ ಬೆಲ್ಲ ಹಾಕುವಂತಹ ರೂಢಿ ಇಲ್ಲ. ನೀವು ಮೂಲ ರೆಸಿಪಿಗೆ ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಆದಷ್ಟು ಸಣ್ಣದಾಗಿ ಹೆಚ್ಚಿರುವಂತಹ ಹಸಿ ಈರುಳ್ಳಿಯನ್ನು ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ನಾನು ಆಗಲೇ ಹೇಳಿದ ಹಾಗೆ ಬೆಲ್ಲ ಹಾಕುವಂತಹ ರೂಢಿ ಇಲ್ಲ, ಆದರೆ ಹುಣಸೆ ಹಣ್ಣು ಹುಳಿ ಇರುತ್ತಲ್ವಾ, ರುಚಿ ಬ್ಯಾಲೆನ್ಸ್ ಆಗಲಿಕ್ಕೆ ಅಂತ ಹೇಳಿ ನಾನಿಲ್ಲಿ ಒಂದು 3 ಚಮಚದಷ್ಟು ಜೋನಿ ಬೆಲ್ಲವನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲ ಕಂಪ್ಲೀಟ್ಲಿ ಆಪ್ಷನಲ್. ಕೆಲವ್ರಿಗೆ ಬೆಲ್ಲ ಹಾಕಿದ್ರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಬೆಲ್ಲ ಹಾಕದೆ ಹೋದರೆ ಇಷ್ಟ ಆಗುತ್ತೆ. ಹಾಗಾಗಿ ನಿಮಗೆ ಬೇಕಿದ್ರೆ ಮಾತ್ರ ಬೆಲ್ಲವನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಬೆಲ್ಲವನ್ನು ಸೇರಿಸಿದ್ದೇನೆ. ಬೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆ ಸಹ ಇಲ್ಲಿ ಆಪ್ಷನಲ್. ಕೆಲವೊಮ್ಮೆ ಇದಕ್ಕೆ ಒಗ್ಗರಣೆನೂ ಕೊಡಬೇಕಂತ ಏನಿಲ್ಲ, ಹಾಗೆ ಸಹ ಯೂಸ್ ಮಾಡ್ತಾರೆ. ನಾನೊಂದು ಇಂಗಿನ ಒಗ್ಗರಣೆಯನ್ನು ಇದಕ್ಕೆ ಕೊಡ್ತಾ ಇದ್ದೀನಿ. 1 ಚಮಚ ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಒಳ್ಳೆ ಪರಿಮಳದ ಇಂಗನ್ನು ಹಾಕಿ ಒಗ್ಗರಣೆ ಸಿಡಿದ ನಂತರ ಗೊಜ್ಜಿಗೆ ಕೊಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಹುಣಸೆ ಹಣ್ಣಿನ ಕೈಗೊಜ್ಜು ತಯಾರಾಗುತ್ತೆ. ಇದು ಈ ಹದದಲ್ಲೇ ಇರಲಿ, ಗೊಜ್ಜಿನ ಹದಕ್ಕೆ ಇರಬೇಕು, ಸ್ವಲ್ಪ ಗಟ್ಟಿಯಾಗಿ ಇರಬೇಕು. ಇದನ್ನು ಚೂಚೂರೇ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಗಟ್ಟಿಯಾಗಿ ಕಲಿಸ್ಕೊಂಡು ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ತುಪ್ಪ ಇಷ್ಟ ಆಗುತ್ತೆ ಅಂತಂದರೆ ಅನ್ನಕ್ಕೆ ತುಪ್ಪ ಹಾಕೋಬೋದು, ಇಲ್ಲ ತೆಂಗಿನೆಣ್ಣೆ ಇಷ್ಟ ಆಗುತ್ತೆ ಅಂತಂದರೆ ಖಂಡಿತ ತೆಂಗಿನೆಣ್ಣೆ ಹಾಕಿ ಊಟ ಮಾಡೋಕ್ಕೂ ಸಹ ತುಂಬಾ ರುಚಿಯಾಗಿರುತ್ತೆ. ನಾನು ಇದನ್ನು ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಸುಲಭ ಇದೆ ಅಲ್ವಾ? ಖಂಡಿತ ರೆಸಿಪಿಯನ್ನು ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡಿಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.